Finally ನಮ್ಮ ಮಗಳು ನಮ್ಮ ಮನೆಗೆ ಬಂದಿದ್ದಾರೆ. 2 ಡೇಸ್ಗೆ ಆಲೆ ಎಷ್ಟೋ ದಿನ ಆಯಿತು ಅನ್ನೋ ಫೀಲ್ ಆಗ್ತಾ ಇದೆ ಮಗಳು. ನಿಜ ನೋಡಿ, 2 ಡೇಸ್ ಫ್ರೆಂಡ್ಸ್ ಅಷ್ಟಾಗಿರೋದು. ಇನ್ನು ನಮ್ಮ ಅಪ್ಪ ಅಮ್ಮ ಹೇಗೆ ಫೀಲ್ ಮಾಡಬೇಕಲ್ವಾ? ನಮಗೆ ಗೊತ್ತು ನನ್ನ ಮಗಳು ವಾಪಸ್ ನನ್ನ ಮನೆಗೆ ಬರ್ತಾಳೆ, ಜಸ್ಟ್ ಈಗ ಒಂದು 2 or 3 days ಅಥವಾ ಒಂದು ವೀಕ್ ಹೋಗ್ಬಿಟ್ಟು ಬರ್ತಾಳೆ ಅಂತ ಗೊತ್ತಿದ್ದು ಆ ಫೀಲ್ ಆಗ್ತಾಯಿದೆ. ನಾವೆಲ್ಲ ಮದುವೆ ಆಗಿ ಬಂದಮೇಲೆ ಇನ್ನು ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗಲ್ಲ ಅನ್ನೋದೇ ಇರುತ್ತೆ, ಯಾವಾಗಲೂ ಒಂದ್ಸರಿ ಹೋಗೋದು ಬರೋದಂತ. ಅವ್ರಿಗೆ ಇನ್ನೆಷ್ಟು ಫೀಲ್ ಆಗ್ಬೋದು. ಇವನಂತೂ ಒಬ್ಬ, ಅದು ನಾನು ವೀಡಿಯೋ ಮಾಡಬೇಕಾಗಿತ್ತು. ಅವ್ರ ಅಕ್ಕ ಬಂದು ಚಿಂಟು ಪಕ್ಕ ಮಲಗಿದ ತಕ್ಷಣ ಏನು ಅಕ್ಕನ ಮುದ್ದಾಡಿದ್ದೆ ಮುದ್ದಾಡಿದ್ದು. ಅದೇ ಮನೇಲಿದ್ರೆ ಇಬ್ರು ಕಿತ್ತಾಡೋದೇ ಕಿತ್ತಾಡೋದು ಅನ್ನೋ ಥರ ಆಗೋಗ್ಬಿಡುತ್ತೆ.
ಇಬ್ರು ಫೈಟ್ ಗೊತ್ತಾಗಲ್ಲ.
ಏನೋ ಮುತ್ಕೊಟ್ಟು ತಪ್ಪಿ ಮುದ್ದಾಡ್ತಿದ್ದಾನೆ ಅವ್ರ ಅಕ್ಕನ. ಈಗ ನನ್ನ ಮಗಳು ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ಅಂದರೆ,
ಟೊಮೆಟೊ ಗೊಜ್ಜಿ ರೆಡಿ ಮಾಡ್ತಿದ್ದೀವಿ.
ಟೊಮೆಟೊ ಗೊಜ್ಜು ತಣ್ಣೀರು ಮುಟ್ಬೇಡ, ಮೋ ಹೊಡಿತಾರೆ.
ಇಲ್ಲ,
ನಾಳೆ ಇನ್ನೇನು ನಾಳೆ ಒಂದು ಫಂಕ್ಷನ್ ಅಂದರೆ ಬರುತ್ತೆ ನಾಳೆ.
ಅದಕ್ಕೂ ಫಂಕ್ಷನ್ ಮಾಡ್ತೀಯಮ್ಮ.
ಹ್ಞೂ, ನಾವು ಅದೊಂದೇ ಕಡಿಮೆ ಇರೋದು ನನಗೆ. ಇನ್ನೇನು ಎಲ್ಲದಕ್ಕೂ ನನ್ನ ಮಗಳು ಕೂತ್ರು ನಿಂತರು ಫಂಕ್ಷನ್ನೇ. ಇನ್ನು ಏನು ಮಾಡೋಕ್ಕೆ ಕೆಲಸ ಇಲ್ಲ ನನಗೆ. ನೋಡಲ್ಲ ಹೆಂಗೆ ಬಿಸಾಕ್ತಾನೆ. ಇವಾಗ ನಮ್ಮ ಟೈಮ್ ಚಪಾತಿ, ಇನ್ನು ಚೈತು ಚಪಾತಿ ಮಾಡ್ಬೋದು.
ಚಪಾತಿಗೆ ಟೊಮೆಟೊ ಗೊಜ್ಜು.
ಮೆಂತ್ಯ ಮುದ್ದೆ ಅಂತೂ ಅವಳು ತಿನ್ನಲ್ಲ, ಅದಕ್ಕೋಸ್ಕರ ಚಪಾತಿನೇ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾ ಇರೋವಂಥದ್ದು. ಚಪಾತಿ ಆಮೇಲೆ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ.
ನಾಟ ತಿನ್ಬೋದು ಟೊಮೆಟೊ ಗೊಜ್ಜು ಇವಾಗಿಂದ.
ರಾತ್ರಿ ಸುಮ್ಮನೆ ರೈಸ್ ಮಾಡಿದೆ ನಾನು, ನಮ್ಮ ಮನೆಯವ್ರು ಊಟನೇ ಮಾಡಲಿಲ್ಲ. ಚಿಂಟು ಅವಲಕ್ಕಿ ಇತ್ತು, ಅದನ್ನೇ ತಿನ್ಕೊಂಡ. ನಾನು ಊಟ ಮಾಡಲಿಲ್ಲ. ಇರೋ ಅನ್ನ ಎಲ್ಲ ಹಾಗೆ ಬಾಕಿ ಆಯಿತು. ಈಗ ಸಾಂಬಾರು ಕೂಡ ಇದೆ, ಅದೇ ಬಿಸಿ
ಬೇಕಾದ್ರೆ ಮಧ್ಯಾಹ್ನ ಕುಡಿದ್ರೆ ಅದಕ್ಕೆ ಅನ್ನ ಹಾಕೊಂಡು ತಿನ್ಬೋದು
ಅಷ್ಟೆ. ಇದು ಎತ್ತಾಕೋ ಮಗ ಆ ಕಡೆಗೆ. ಇವಾಗ ತಿಂಡಿ ಮಾಡ್ಕೊಂಡು ತಿಂದು ಹೊರಗಡೆ ಸ್ವಲ್ಪ ಬಟ್ಟೆ ಇದೆ ಒಣಗಾಕೊಂಡು ಬರ್ತೀನಿ. ಮಗಳು ಹಚ್ತಾ ಇರೋ, ಮಾಡ್ತೀನಿ.
ಹಚ್ಬಿಟ್ಟು ಬಿರಿಯಾನಿ ಮಾಡ್ತೀನಿ.
ಹ್ಞೂ ಮಾಡವ.
ಏ ಅಮ್ಮನ
ಈರುಳ್ಳಿ ಹಚ್ಬಿಟ್ಟು ಇಲ್ಲಿ ಇಟ್ಟೈತೆ ನನ್ನ ಮಗಳು. ಇಲ್ಲೂ ಹೂವು ಆಯಿತು, ಇದೆಲ್ಲ ಆಚೆ ಹಾಕ್ಬೇಕಿತ್ತು ಮಗ.
ಅಮ್ಮ ಎಷ್ಟು ಅಮ್ಮ ಇಟ್ಕೊಂಡಿದ್ದೀರ ಕಸರ?
ಹೂವು ಅಷ್ಟಿದೆ, ಎಲ್ಲ ನೀಟಾಗಿ ಕ್ಲೀನ್ ಆಗಬೇಕು, ಇನ್ನೂ ಕ್ಲೀನ್ ಆಗಿಲ್ಲ.
ನನ್ನ ಕೈಯಲ್ಲಿ ತಗೊಂಡು ಹೋಗೋಕ್ಕಾಗಲ್ಲ, ಅವ್ರು ಆಟಾಡೋಕೆ ಹೋಗಾಯ್ತು, ಓಡೋಗು
ತಗೋ ಪಾಪ ತಗೋ ಬಾಲಿ ಬ್ಯಾಗ್ ಎತ್ತಿಡ್.
ಹಿಂದೆ.
ಹಾಗೂ ಮ್ಯಾಗಿ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ, ಬಟ್ ಬೇಡ ಅಂತ ಕ್ಯಾನ್ಸಲ್ ಮಾಡಿದೆ. ಎಸ್ ಎಸ್ ಓಕೆ, ಇವಾಗ ಬಟ್ಟೆ ಎಲ್ಲ ಫಸ್ಟು ಮಡ್ಚ್ಬಿಡ್ತು, ಎಲ್ಲ ಒಣಗಾಕ್ತೀನಿ. ಬಿಸಿಲಿದೆ ತುಂಬ ಚೆನ್ನಾಗಿ, ಕಂಬಿ ಮೇಲೆ ಬಿಸಿಲು ಬರ್ತದೆ, ಇಲ್ಲೇ ಒಣಗಾಕ್ಬಿಟ್ರೆ ಬೇಗ ಬೇಗ ಒಣಗುತ್ತೆ. ಆಮೇಲೆ ತಿಂಡಿ ತಿಂದು ಬಟ್ಟೆ ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕು, ಇನ್ನೂ ಸುಮಾರು ಕೆಲಸಗಳಿದೆ. ಚೈತನ್ಯ ಎರಡೇ ದಿನಕ್ಕೆ ವಾಪಸ್ ಬಂದ್ಬಿಟ್ಟಿದ್ದಾಳೆ ಅಂತ ಅನ್ಕೋಬಿಡಿ ಯಾರು ಕೂಡ. ಅಮ್ಮ ಸಡನ್ಲಿ ಊರಿಗೆ ಹೋಗುವಂಥದ್ದಿತ್ತು, ಹಾಗಾಗಿ ಅಪ್ಪ ಅಮ್ಮ ಇಬ್ಬರು ಕೂಡ ಊರಿಗೆ ಹೊರಟಿದ್ರು. ನನಗೆ ಅಮ್ಮ ಅಲ್ಲಿಗೆ ಬರೋಕ್ಕೆ ಹೇಳಿದರು. ನಾನು ಅಂದೆ, ಅಮ್ಮ ಇಲ್ಲ ಊರಿಗೆ ಹೊರಡಬೇಕು, ನಾನು ಕೂಡ ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕು, ನನಗೆ ಚೈತುನ ಕಳಿಸ್ಕೊಟ್ಬಿಡಿ ನೀವು ಇಲ್ಲೇ ಅಂತ ಅಮ್ಮನಿಗೆ ಹೇಳಿದ್ದೆ. ಅದು ಬೇರೆ ಅಮ್ಮ ಹೇಳ್ತಾಯಿದ್ರು, ಅಂದರೆ ನಾನು ಬೆಳಿಗ್ಗೆ ಹೋಗಿ ಸಾಯಂಕಾಲ ಬಂದುಬಿಡ್ತೀನಿ ಕಣೆ, ಅಷ್ಟೊದಕ್ಕೆ ಯಾಕೆ ಇದು ಮಾಡ್ತೀಯಾ, ನೀನೇ ಬಾ ಅಂತ. ನನಗೇನಂದರೆ ಚೈತುನ ಇಲ್ಲಿ ಕರೆಸ್ಕೊಂಡ್ರೆ ಅವ್ರ ಪಾಡು ಅವಳು ಚಿಂಟು ಅವರು ಇರ್ತಾರೆ ಆಟ ಆಡಿಕೊಂಡು, ನನಗೆ ನನ್ನ ಕೆಲಸಗಳನ್ನೆಲ್ಲ ನಾನು ಮಾಡ್ಕೋಬೋದು ಅಂತ. ಅದು ಬಿಟ್ಟು ನಾನು ಚೈತುಗೋಸ್ಕರ ಅಮ್ಮ ಮನೆಗೆ ನಾನು ಅಲ್ಲಿ ಹೋದೆ ಅಂದರೆ ಇಲ್ಲಿ ಎಲ್ಲ ಕೆಲಸಗಳು ಪೆಂಡಿಂಗ್ ಉಳಿಯುತ್ತೆ. ಹಾಗಾಗಿ ಅವರು ಅರ್ಜೆಂಟ್ ಊರಿಗೆ ಹೋಗೋ ಕಾರಣ ಬಂತು. ಹಾಗಾಗಿ ಅಪ್ಪ ಬೆಳಗ್ಗೆನೇ ಕರ್ಕೊಂಬಂದು ಮಗಳನ್ನು ಬಿಟ್ಬಿಟ್ಟು ಹೋದರು. ಒಂಥರ ಹೇಗೆ ಅಂತಂದರೆ ನನಗೆ ಒಂದು 2 ಡೇಸ್ ಆಗಿದ್ದಕ್ಕೂ ಅದಕ್ಕೂ ಮಗಳನ್ನ ನೋಡಿ ಏನೋ ಒಂಥರ ಖುಷಿ ಆಗೋ ಥರ ಅನ್ನಿಸ್ಬಿಡ್ತು. ಅಂದರೆ ಸಹಜ ಅಲ್ವಾ, ಎಲ್ಲರಿಗೂ ಕೂಡ ಒಂಥರ ಹೆಂಗೆ ಅನ್ಸುತ್ತೆ ಮಕ್ಕಳನ್ನ ನೋಡಿದ್ರೆ ಎಷ್ಟೋ ದಿನ ಆಯಿತು ಅನ್ನೋ ಥರ, ಅದು ಬಿಟ್ಟಿದ್ರೆ ಒಂಥರ ಫೀಲ್ ಅನ್ಸುತ್ತಲ್ಲ, ಹಾಗೆ ನನಗೂ ಕೂಡ ಅನಿಸ್ತಾ ಇತ್ತು. 2 ದಿನಕ್ಕೆ ಸುಮಾರು ದಿನ ಬಿಟ್ಟಿದ್ದೀನೇನೋ ಅನ್ನೋ ಥರ, ಇನ್ನು ಊರಿಗೆ ಹೋದರೆ ಇನ್ನು 3-4 ದಿನ ಆಗುತ್ತೇನೋ, ಮತ್ತಿನ್ನು ಬಂದು ಅವಳನ್ನ ನೋಡೋದು ಯಾವಾಗ ಅನ್ನೋ ಥರ ಅನ್ನಿಸ್ತಿತ್ತು. ಬಟ್ ಏನಂದರೆ ನಂಗೆ ಅಮ್ಮ ಚೆನ್ನಾಗಿ ನೋಡ್ಕೊತಾರೆ, ನನಗಿಂತ ಜಾಸ್ತಿ ನಮ್ಮಮ್ಮ ಚೆನ್ನಾಗಿ ನೋಡ್ಕೊಳ್ತಾರೆ, ನಮ್ಮ ಅಪ್ಪ ಅಮ್ಮ. ನನಗೆಲ್ಲ ಏನೋ ಹೆಂಗಪ್ಪ ಏನೋ ಅಂತ ಯೋಚನೆ ಮಾಡೋಂಗಿಲ್ಲ. ಬಟ್ ಆದರೂ ನನ್ನ ಏನಂದರೆ ನಾನು ನನ್ನ ಎರಡೂ ಮಕ್ಕಳನ್ನು ಅಷ್ಟೇ ನಾನು ಯಾವತ್ತೂ ಬಿಟ್ಟಿದ್ದಿದ್ದೇ ಇಲ್ಲ. ಅಪರೂಪ ನಾನು ನನ್ನ ಮಕ್ಕಳನ್ನ ಬಿಟ್ಟಿರೋದು ಅಂತ ಅಂದ್ರೇ ನನಗೆ ಅಪರೂಪದಲ್ಲಿ ಅಪರೂಪ. ಇದು ಎರಡನೇ ಸಾರಿ ಏನೋ ಅನಿಸುತ್ತೆ ನನಗೆ ಚೈತುನ ಬಿಟ್ಟು ಹೋಗ್ತಾ ಇರೋವಂಥದ್ದು. ಆ ಚಿಕ್ಕ ಹುಡುಗಿ ಇದ್ದಾಗ ಒಂದ್ಸರಿ ನಮ್ಮ ಅತ್ತೆಗೆ ಹುಷಾರಿಲ್ಲದೆ ಇದ್ದಾಗೇನೋ ನೋಡೋಕೆ ಹೋಗಬೇಕಾಗಿತ್ತು. ಆವಾಗ ಎಮರ್ಜೆನ್ಸಿ ಹೋಗಬೇಕು ಅನ್ನೋ ಒಂದು ಕಾರಣಕ್ಕೆ ಅಮ್ಮ ಮನೇಲಿ ಬಿಟ್ಟು ಮಕ್ಕಳನ್ನ ಇಬ್ಬರು, ನಾನು ನಮ್ಮ ಮನೆಯವರಿಬ್ಬರು ಹೋಗಿದ್ದಂಥದ್ದು. ಅದು ಬಿಟ್ಟರೆ ನೆಕ್ಸ್ಟು ಈಗಲೇ ನಾನು ಚೈತುನ ಬಿಟ್ಟು ಹೋಗ್ತಾ ಇರೋವಂಥದ್ದು. ಅಂದರೆ ಅವಳಿಗೆ ಜರ್ನಿ ಮಾಡಿಸೋದು, ಇಷ್ಟು ದೂರ ಕರ್ಕೊಂಡು ಟ್ರಾವೆಲ್ ಮಾಡೋದು, ಸುಮಾರು ಹೊತ್ತು ಕೂತ್ಕೋಬೇಕು, ಹಿಂಸೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಕರ್ಕೊಂಡು ಹೋಗ್ತಾ ಇಲ್ಲ. ಚೆನ್ನಾಗಿ ರೆಸ್ಟ್ ಮಾಡಲಿ ಇನ್ನೊಂದು ಸ್ವಲ್ಪ ದಿನ, ಆನಂತರ ಹೊರಗಡೆ ಓಡಾಡಿದ್ರೆ ಆಯಿತು ಅನ್ನೋದಕ್ಕೆ ಅಷ್ಟೇ ಅಮ್ಮ ಮನೆಗೆ ಕರ್ಕೊಂಡೋಗಿ ಬಿಟ್ಟಿದ್ದಂಥದ್ದು. ಈಗ ಮತ್ತೆ ಅವಳು ಒನ್ ಡೇ ಅಷ್ಟೇ, ಇವತ್ತು ಬೆಳಗ್ಗೆ ಬಂದು ಸಾಯಂಕಾಲವರೆಗೂ ಅಷ್ಟೇ. ಮತ್ತೆ ಬೆಳಗ್ಗೆ ಅಷ್ಟರಲ್ಲಿ ಚೈತುನ ಅಮ್ಮ ಮನೆಗೆ ಕಳಿಸಿನೇ ನಾವು ಹೊರಡೋ ಅಂಥದ್ದಿರುತ್ತೆ. ಈಗಂತೂ ಚೈತು ಫಂಕ್ಷನ್ಸ್ ಎಲ್ಲ ಮುಗಿದ್ಮೇಲೆ ಹೇಳೋ ಮಾತೇ ಜಾಸ್ತಿ ಕೇಳೋದಿಲ್ಲ. ಊಟದ ವಿಚಾರದಲ್ಲಿ ಅಳ್ತಾಳೆ, ಮಾತಿಗೆ ಮುಂಚೆ ಅಳಕ್ಕೆ ಶುರು ಮಾಡ್ತಾಳೆ. ಏನಾದರೂ ಅವಳಿಗೆ ಊಟ ಕೊಟ್ವಿ ಇದು ಅಂದರೆ ಅಮ್ಮ ಪ್ಲೀಸ್ ನನಗೆ ಬೇಡ, ನೀವು ತಿನ್ನೋದೇ ಕೊಟ್ಟರೆ ಸಾಕು ಅನ್ನೋ ಥರ. ಹಾಗಾಗಿ ಸ್ವಲ್ಪ ನಾವು ತಿನ್ನೋದನ್ನೇ ಚೂರು ಚೂರು ಕೊಡ್ತಾಯಿದ್ದೀನಿ, ಜೊತೆಗೆ ಅಮ್ಮ ಹೇಳೋ ಥರನೂ ಮಾಡಿ ಮಾಡಿ ಕೊಡೋದಿರುತ್ತೆ. ಆನಂತರ ಇದು ಸಂಜೆ ಮತ್ತು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ನಂದು ಸೆಲ್ಫಿ ಸ್ಟಿಕ್ ಹಾಳಾಗ್ಬಿಟ್ಟಿತ್ತು. ಇವೆಲ್ಲ ಏನು ಅಂದರೆ selfie stick just use and throw ಅನ್ನೋ ಥರ ಅಷ್ಟೇ. ಮತ್ತೆ ಅದೇನಾದರೂ ಒಂದು ಪಾರ್ಟ್ಸ್ ಹೋಗಿದ್ರು ಕೂಡ ನಾವು ತೊಗೋಬೇಕು ಅಂದರೂ ಸಿಗಲ್ಲ. ಹಾಗಾಗಿ ಸೆಲ್ಫಿ ಸ್ಟಿಕ್ ಹಾಳಾಗಿತ್ತು, ತೊಗೊಳ್ಳೋಣ ಅಂತ ಹೇಳಿ ಬಂದೆ.
ಇದು ತುಂಬಾ ಚಿಕ್ಕ ಕಾಣ್ತದೆ, ನನಗೆ ಇಷ್ಟ ಆಗಿಲ್ಲ.
ಹಾಂ,
ಇದು ತುಂಬಾ ಚಿಕ್ಕದಾಗಿರುತ್ತೆ. ಕೆಳಗಡೆ ಏನೋ ಬಂತು.
ಲೈಟ್ ಬೆಳಕು ಜಾಸ್ತಿ ಮುಖ ಬೀಳಿ ಸಾಕಲ್ವೇನೋ ಇಷ್ಟು?
ಒಂದ್ ಸ್ವಲ್ಪ ಉದ್ದ ಇಲ್ಲ, ಇನ್ನೊಂದ್ ಸ್ವಲ್ಪ ಉದ್ದ.
ನಾನೇ ಕೈ ಹಿಂಗೆ ಇಟ್ಕೋಬೇಕಾಗತ್ತೆ, ಅದೇ ತಗೋಬೇಕು ನೀನು ಹೇಳ್ದಂಗೆ. ಅದು ಸಖತ್ ಉದ್ದ ಬರುತ್ತೆ, ಎಷ್ಟು ಉದ್ದನಾದರೂ ಇಟ್ಕೊಂಡು ಪೂರ್ತಿ
ನಮ್ಮ ಮನೆಗೆಲ್ಲ ಅದನ್ನೇ ತಗೊಂಡು ಹೋಗ್ಬೋದು, ಗೊತ್ತಾಯ್ತಾ? ಆ ಥರ.
ಸಾಕಾಗಲ್ವ ಇಷ್ಟು?
ಅದು ತುಂಬಾ ಚಿಕ್ಕದಾಗತ್ತೆ. ಏನೋ ದೊಡ್ಡ ಫ್ಯಾಮಿಲಿ ಬಂದ್ರೆ ಹಿಂಗೆ ಫುಲ್ ಹಿಂಗೆ ಇಟ್ಕೊಳ್ಬೇಕು ಅಷ್ಟೇ.
ಕವರ್ ಆಗತ್ತೆ ಕಣೋ, ಸಾಕು ಕಣೋ.
ಆಯ್ತು ಬಿಡಿ,
ಆಮೇಲೆ ಬಂದು ತೊಗೊಂಡ್ರಾಯ್ತು. ಟ್ರೈಪಾಡ್ ಒಂದು ನೋಡೋಣ ಆ ಥರದ್ರಲ್ಲಿ, ಆ ಲೆಂತಲ್ಲಿ ಟ್ರೈಪಾಡ್ ಓಕೆನಾ?
ನೋಡೋಣ ನೋಡೋಣ. ಓಕೆ ನೋಡೋಣ ಬನ್ನಿ ಇವಾಗ ರೇಪಣ್ಣ.
ಇದಿಷ್ಟು ಸಾಕು. ನಂದು ಸೆಲ್ಫಿ ಸ್ಟಿಕ್ ಹಾಳಾಗ್ಬಿಟ್ಟಿತ್ತು.
ಲೈಟ್ ಆಫ್ ಮಾಡಿದ್ಯಾ?
ಯಾಕಮ್ಮ ಎಲ್ಲ ಲೈಟೆಲ್ಲ ಆಫ್ ಮಾಡಿದ್ಯಾ?
ಒಳ್ಳೆ ಬಂತು ಮಮ್ಮಿ.
ಸೊಳ್ಳೆನಾ?
ಏ ಬಾ
ಅಪ್ಪ, ಒಂದು ಸೊಳ್ಳೆ ಬಂದಿರೋದಕ್ಕೆ ಈ ಲೆವೆಲಿಗೆ ಮನೆ ಕತ್ಲೆ ಮಾಡಿದ್ದೀರಾ?
ಹಂಗಲ್ಲ,
ಅಯ್ಯೋ, ಅಷ್ಟೊಂದು ಬಂದಿದ್ಯಾ? ಬಿಡು ಹೋಗ್ಲಿ, ಆನ್ ಮಾಡಿ, ಏನು ಮಾಡೋಕ್ಕಾಗಲ್ಲ.
ಏನದು?
ಸೊಳ್ಳೆ ಅಲ್ಲ ಅದು, ಸಣ್ಣ ಸಣ್ಣ ಹುಳ ಅಂತಾರಲ್ಲ ಫ್ರೆಂಡ್ಸ್, ಆ ಥರ ಮಳೆಗೆ ಬರ್ತಾವಲ್ಲ ಅವು.
ಗೋಬಿ ಮಂಚೂರಿ ಹಂಗೆ.
ಬಾಗ್ಲಾಕಿ, ಬಾಗ್ಲು ತೆಕ್ಕೊಂಡಿದ್ರಿ ಅನ್ಸುತ್ತೆ ಕಿಟಕಿ ಎಲ್ಲ, ಅದು ಕಾಣಿಸಲ್ಲ. ಸಣ್ಣ ಸಣ್ಣ ಸಣ್ಣದು ಬರ್ತಲ್ಲ ಆ ಥರ.
ಅಕ್ಕ ನಿನ್ನೆ ಇಷ್ಟ ಕಲರಲ್ಲೇ ಸೆಲ್ಫಿ ಸ್ಟಿಕ್ ಸಿಕ್ತು, ಪಿಂಕ್ ಸೆಲ್ಫಿ ಸ್ಟಿಕ್.
ಯಾವ ಲೆವೆಲಿಗೆ ನನಗೆ ಕೆಲಸಗಳಿತ್ತು, ಹೇಗಿತ್ತು ಅಂತಂದರೆ, ಹಬ್ಬ ಬೆಳಗ್ಗೆಯಿಂದ ನನಗೆ ಕೂತ್ಕೊಳ್ಳೋಕ್ಕೂ ಟೈಮ್ ಇಲ್ಲ ಫ್ರೆಂಡ್ಸ್, ಅಷ್ಟು ಕೆಲಸ.
ಅವ್ರು ಹೇಳಿದ್ರು ಅದು ಯೂಸ್ ಆ್ಯಂಡ್ ಥ್ರೋ, ಬರೀ ಹೊಸದೇ ತೊಗೊಬೇಕು ನೀವು.
ಸುಮಾರು ಕೊರಿಯರ್ದು ಜೊತೆಗೆ ಒಬ್ಬರು US ಅಲ್ಲಿದ್ದಾರಂತೆ, ಅವರ ತಾಯಿಗೆ ಹುಷಾರಿಲ್ಲ, ಬಟ್ ಅವ್ರು ಇಲ್ಲೇ ಇರೋದು, ಅವರಿಗೆ ಕಳಿಸ್ಕೊಡಿ ಅಂತ ಹೇಳಿದರು.
ಅಕ್ಕಂಗೆ ತೋರಿಸ್ತೀನಿ.
ಸುಷ್ಮಾ ಆದಷ್ಟು ಬೇಗ ತಲುಪಿಸಿ ಅದನ್ನು ಅಂತಂದರು. ಅವರಿಗೆ ನಮ್ಮ ಕೇಬಲ್ ಹುಡುಗನ ಕಡೆಯಿಂದನೇ ತಲುಪಿಸಿದ್ದಾಯಿತು. ಇಲ್ಲೇ ನಮಗೆ ಮನೆಯಿಂದ ಒಂದು ಸ್ವಲ್ಪ ದೂರ ಅಂತ ಅನ್ಬೋದು ಅಷ್ಟೇ. ಹಾಗಾಗಿ ಅದು ಕಳಿಸೋದಿತ್ತು.
ಚೆನ್ನಾಗಿ ದೊಡ್ಡದಾಗಿದೆ.
ಇನ್ನೊಬ್ರದ್ದೊಂದು 3 kg order, 2 kg order, ಈ ಥರದ್ದೆಲ್ಲ ಸುಮಾರು ಆರ್ಡ್ರುಗಳಿದ್ವು.
ನಮ್ಮದು ಟ್ರೈಪಾಡ್ ಇದೆಯಲ್ಲ ಅಷ್ಟು ಉದ್ದ ಬರುತ್ತೆ. ಎಷ್ಟು ಹೈಟ್ ಇದೆ ಗೊತ್ತಾ ಅದು?
ಅದನ್ನೆಲ್ಲನೂ ಮಾಡಿ ನಂದು ವೀಡಿಯೋ ಕೆಲಸ ಆಯಿತು.
ಇಷ್ಟು ಹೈಟ್
ಆ ಕೆಲಸ ಎಲ್ಲ ಮುಗಿಸಿ ಆ ನಂತರ ನಾನು ಹೊರಗಡೆ ಹೋಗಿದ್ದು ಒಂದು ಸೆಲ್ಫಿ ಸ್ಟಿಕ್ ತರೋದಕ್ಕೆ.
ಇದೇ ಜಾಸ್ತಿ.
ಅದು ಹಾಳಾಗಿತ್ತು ನಂದು, ಹಳೇದಿತ್ತು.
ಇದೇ ಉದ್ದ ಇದೆ ಅದಕ್ಕಿಂತ.
ಅದೇನಾಗ್ಬಿಟ್ಟಿದೆ ಅಂದರೆ ಮುರಿದೋಗ್ಬಿಟ್ಟಿದೆ ಹಳೇದು.
ಉದ್ದ ಇದೆ.
ಹೆಡ್ ಹೋಯ್ತು ಅದ್ರದ್ದು ಪಾಪ.
ಇದ್ರದ್ದು ಹೆಡ್ ಹೋಯ್ತು. ಇದೇನಂದರೆ ಎಲ್ಲ ಯೂಸ್ ಆ್ಯಂಡ್ ಥ್ರೋ ಅಂತೆ.
Use and throw.
ನಾನು ಇದನ್ನು ಅಮೆಜಾನ್ನಲ್ಲಿ ತೊಗೊಂಡಿದ್ದೆ.
We cool. But ಇದನ್ನ ಹೆಂಗೆ ಕನೆಕ್ಟ್ ಮಾಡೋದು ಇದಕ್ಕೆ ಅಂತಾನೆ ನಮಗೆ ಕನ್ಫ್ಯೂಸು.
ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದಿದ್ದು ಕಟ್ಟಾಯಿತು.
ಏನೋ ಬರ್ದಿಲ್ಲ.
ಅದಕ್ಕೆ ಇವಾಗ ಇನ್ನೊಂದು ತೊಗೊಂಬಂದೆ.
ನಿಮ್ಮ ಫೋನ್ನ ಕನೆಕ್ಟ್ ಮಾಡ್ತೀನಿ ರೀ, ಕನೆಕ್ಟ್ ಆಗುತ್ತೆ.
ಸುಮ್ಮನಿರ.
ನಾಳೆಲ್ಲ ಊರಿಗೆ ಹೋಗ್ತಾ ಇದೀವಲ್ಲ, ಇನ್ನು ಊರಿಗೆ ಹೋಗ್ಬೇಕಾದ್ರೆ ನಂಗೆ ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ, ಆ ಥರ ಆದರೆ ಆರಾಮ್ಸಾಗಿ ಇಟ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳಿ ಇದೊಂದು ತೊಗೊಂಬಂದಿದ್ದಂಥದ್ದು. ಇದು ಒಂದು ತೊಗೊಂಡು
ಇದೇನು ಮಾಡೋದು? ಚಿಂಟುಗ್
ಅವರು
ಅದು ಹಾಗೆ ಹೊಡಿಯಕ್ಕೆ ನಿಮಗೆ ಹೊಡಿಯೋಕ್ಕದು
ಬೆನ್ ಕೆರ್ಕೊಳಕ್ ಕೊಡೋದು.
ಹೊಡೆದ್ರೆ ಒಂದೇ ಒಂದೇ ಒಂದು ಹೊಡೆದಿದ ತಕ್ಷಣ ಗುಡುಮ್ ಬುಡುಮ್ ಅಂತ ಮುರಿದೋಗ್ಬಿಟ್ಟು.
ಅಂತೂ ಒದೆ ತಿನ್ನೋ ಲೆವೆಲಿಗೆ ಅವನೇ ಮಗ ಅಂತ.
ಹಂಗಲ್ಲ,
ಕೆರ್ಕೊಳಕ್
ಗೋಬಿ ಮಂಚೂರಿ ತೊಗೊಂಬಂದ್ವಿ ನನಗೆ ನನ್ನ ಮಗನಿಗೆ. ಯಾಕಂದರೆ ಅವರು ಅವ್ರ ಮನೇಲಿ ಮೇಕೆ ಮಾಂಸ ಎಲ್ಲ ಚೆನ್ನಾಗಿ ತಿಂದಿದ್ದಾರೆ.
ಅದಕ್ಕೆ ಒಂದ್ ಪೀಸು ಕೊಡಲ್ಲ,
ನಮಗೆ ಅವರಪ್ಪ ಮನೆಗೆ ಏನೂ ತಂದಿಲ್ಲ, ಮಗಳಿಲ್ಲ ಅಂತ ಹೇಳಿ ಮಗಳು ತಿನ್ನಲ್ಲ, ಅವಳಿಗೆ ಅವಳ ಎದುರುಗಡೆ ನೋಡ್ಕೊಂಡು ನಾವು ತಿನ್ನಬಾರ್ದು ಅಂತ ಹೇಳಿ ನಮಗೇನೂ ತಂದಿಲ್ಲ.
ಚಿಕನು ತಂದಿಲ್ಲ.
ಹಾಗಾಗಿ ಇದು ಬೇರೆ ಆಯಿಲ್ದು ಹಂಗೆಲ್ಲ ತಿನ್ನಂಗಿಲ್ಲ ಮಗಳು. ಓಕೆ, ಜಸ್ಟ್ ಒಂದು ಪೀಸ್ ಕೊಡ್ತೀನಿ, ನೀನೇನು ಮಾಡೋಕ್ಕಾಗಲ್ಲ.
ಬೇಡ, it's okay.
ಅಕ್ಕ ಅಕ್ಕ ಗೋಬಿ ಮಂಚೂರಿ ಇದೆಯಲ್ಲ, ಒಂದ್ ಸ್ವಲ್ಪ ಹುಚ್ಚೆಳ್ಳೆಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಬಿಟ್ಟು ಕೊಡ್ತೀವಿ, ಆವಾಗ ಬೇಕಾದ್ರೆ ತಿನ್ಕೊಳ್ಳಿ.
ತೊಗೊಂಡು ಬಂದ್ವಿ. ಈಗ ಊಟ ಮಾಡೋಣ ಬನ್ನಿ ಫಸ್ಟು.
ನಾನು ಫಸ್ಟ್ ನೀವು ಗೋಬಿ ಮಂಚೂರಿ ತಿನ್ಕೊಂಡ್ಬಿಡ್ತೀನಿ.
ಬಟ್ಟೆ ಎಲ್ಲ ಸ್ವಲ್ಪ ಪ್ಯಾಕಿಂಗ್ ಮಾಡಿದ್ದೀನಿ, ಜೋಡಿಸಿದ್ದೀನಿ. ಇನ್ನು ಅದು ಕೆಲಸಗಳು ಸುಮಾರು ಇದ್ದಾವೆ. ಇಷ್ಟು ಆಗಿದೆ.
ಅಯ್ಯೋ ದೇವ್ರೆ, ಎಲ್ಲ ಇನ್ನೂ ಪ್ಯಾಕಿಂಗ್ ಆಗಬೇಕು. ಇನ್ನೂ ನಮ್ಮ ಮನೆಯವ್ರದ್ದಾಗಿಲ್ಲ, ಜಸ್ಟ್ ನನ್ನ ಮಗಂದು, ನಮ್ಮದು, ಆಮೇಲೆ ನನ್ನ ಫ್ರೆಂಡ್ ಕೊಡೋದು, ಮತ್ತು ದೇವ್ರದ್ದು ಸೀರೆ, ಬಟ್ಟೆ. ಇದು ನೋಡಿ ಒಂದು 4 ದಿನ ಅಥವಾ 3 ದಿನ ಅನ್ಕೋಬೋದು. ನಂದು ನನ್ನ ಮಗಂದೇ ಫುಲ್ ತುಂಬೋಗ್ಬಿಟ್ಟಿದೆ. ಟೈಮ್ 11:30. ದೊಡ್ಡದಾಗಿ ಒಂದಷ್ಟು ದೊಡ್ಡದಾಗಿ ಮೆಸೇಜ್ ಹಾಕಿದ್ದಾರೆ. ಮೆಸೇಜ್ ಹಾಕಿ ಅಮ್ಮ ಬಂದು ರೂಮ್ ಓಪನ್ ಮಾಡಿ ಅಮ್ಮ ಅಂತ. ಇದ್ದೇಕ ಮಗಳು ಎಲ್ಲರೂ ಇದ್ದೀರಾ? ಚೈತು, ಚಿಂಟು, ರೂಮ್ ಓಪನ್ ಮಾಡಿ ಅಂತ ಹೇಳಿ ಎಲ್ಲರೂ ಇದ್ದೀರಾ? ಹಿಂಗೆ ಬಿದ್ದಿರೋದು ಚೈತು, ಥಂಡಿ ಆಗುತ್ತೆ.
ಅದಕ್ಕೆ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಡಿದ್ದಾಳೆ.
ದೇವ್ರೇ, thank you, thank you so much, love you lot, love you.
ಇನ್ನೊಂದು ಕಾರ್ಡ್ ಇದೆ.
ನಾನು ನನ್ನ
ನನಗೆ ಇದು ತುಂಬ ಇಷ್ಟ ಆಯ್ತು ಫೋಟೋಗಳಲ್ಲಿ.
ಮಕ್ಕಳು ಎಲ್ಲೆಲ್ಲೂ ನಾವುಗಳೇ. ಇದನ್ನೇನ ಮಾಡ್ತಾ ಇದ್ದಿದ್ದು ನೀವು? Thank you, thank you so much, love you lot ಮಕ್ಕಳ. ನಾವು ಎಲ್ಲೋದ್ರೂ ನೋಡಿ ಫ್ರೆಂಡ್ಸ್, ನಮ್ದು ಹೆಂಗಿರುತ್ತೆ ಅಂದರೆ ನಮ್ಮ ಪ್ರಪಂಚ, ನಮ್ಮ ಕ್ಯಾಪ್ಚರ್ ಫೋಟೋಗಳು. ಎಲ್ಲೋದ್ರೂ ನನ್ನ ಮಕ್ಕಳು, ನನ್ನ ಮಕ್ಕಳು. ಇದು ಮುದ್ದು ಹುಡುಗಿ, ಯಾರು ಗೆಸ್ ಮಾಡಿ, ಇವರೇ ಅದು.
ನನ್ನ small sister all time.
Super, thank you, thank you so much. ಇದು ಬಾ, ಎಷ್ಟು ದೊಡ್ಡದಾಗಿ ದೊಡ್ಡ ದೊಡ್ಡ ಪದಗಳೆಲ್ಲ ಬರೆದು ಕ್ಷಮಿಸಿ ಅಮ್ಮ, ಕ್ಷಮೆ ಕೇಳೋದಕ್ಕೆ.
2 3 3 4 4 ಸತಿ ಹಾಕೋಲು ಮೆಸೇಜ್ನ.
ಹಾಂ,
ನೀವು ನೋಡಲಿಲ್ಲ ಒಂದ್ಸತಿ ಹಾಕಿದ್ದೆ.
ಸಾರಿ ಅಮ್ಮ, ಸಾರಿ ಅಮ್ಮ, ಕ್ಷಮೆ ಕೇಳ್ತೀನಿ. ಬಟ್ ಆದರೂ ಕ್ಷಮೆಗೆ ಅರ್ಥನೇ ಇಲ್ಲ, ನಿಮ್ಮ ಹತ್ರ ಕೇಳಿ ಕೇಳಿ ತಪ್ಪು ಮಾಡ್ತಾನೆ ಇರ್ತೀನಿ. ನಮ್ಮ ಚಿಂಟು ಏನು ಕೇಳಲ್ಲ.
ನಾನೇನೋ ತಪ್ಪೇ ಮಾಡಲ್ಲ.
ಇದು ನಿಜ ಸುಳ್ಳು ಫ್ರೆಂಡ್ಸ್. ಸಖತ್ತು ಹಠ ಮಾಡ್ತಾನೆ, ಕೋಪ ಮಾಡ್ಕೊತಾನೆ, ಬೇಜಾರು ಮಾಡ್ಕೊತಾನೆ, ನನಗೆ ನಿಜ ಬೇಡ ಅನ್ನುವಷ್ಟು ಇರಿಟೇಟ್ ಮಾಡ್ತಾನೆ. ಬಟ್ ಆಮೇಲೆ ಬಂದು ತಪ್ಪಾಯಿತು ಅಂತ ಕಾಲು ಕೈ ಹಿಡ್ಕೊತಾನೆ. ಅಲ್ಲೇನೋ ಬೀಳ್ತೀಯಾ? ಇಳಿ ಕೆಳಗಡೆ, ಇಳಿ ಕೆಳಗಡೆ.
ಏನು ಮಾತಾಡೋದು, ವರ್ಡ್ಸ್ ಇಲ್ಲ. ಇಲ್ಲಿದೆ ನೋಡಿ ಹಿಂದೆ ದೊಡ್ಡ ಕೂಸಿದು, ಇದು ನಮ್ಮ ದೊಡ್ಡ ಕೂಸು. ಏನೇನೋ ಬರ್ದಿದ್ದಾರೆ ನನ್ನ ಮಕ್ಕಳು.
ನಾನೇ ಓದಿ ಹೇಳ್ತೀನಿ.
ಬರ್ದಿರೋದನ್ನ ಇಟ್ಕೋಬೇಕು ಅಂದರೆ
ನಾನೇ ಓದಿ ಹೇಳ್ತೀನಿ, ನಾನೇ ಓದಿ ಹೇಳ್ತೀನಿ, ನಾನೇ ಓದಿ ಹೇಳ್ತೀನಿ. ನನ್ನ ಹ್ಯಾಂಡ್ ರೈಟಿಂಗ್ ನಿಮ್ಗೆ ಅರ್ಥ ಆಗೋಗ್ಬಿಟ್ರೆ ಅಷ್ಟೇ ಕತೆ.
ಆ ಲೆವೆಲಿಗೆ ಓದ್ತಾ ಇದ್ದಾನೆ ಅಂತ.
You are my best mother in all Mother's Day.
ಅದು ಅವ್ನು ಬರ್ದಿರೋದು.
Next book, ಇದು next book. Sorry for my all mistakes, but you have forgive me in all my mistakes. Love you mama.
ಅಲ್ಲಿ ನೋಡು,
ಆಮೇಲೆ ಇನ್ನೇನೇನು ಬರ್ದಿ, ಇನ್ನೊಂದ್ಸರಿ ಓದ್ ನೀಟಾಗೆ.
ಇನ್ನೇನಿಲ್ಲ ಅಷ್ಟೇ.
ಫಸ್ಟ್ ಬರ್ದಿರೋದು, ಸೆಕೆಂಡ್ ಬರ್ದಿರೋದು.
You are my best mother in all the Mother's Day. <laughs> Sorry for my all mistakes, but you have forgive me in all my mistakes.
ಆ ಕಡೆ ತಿರ್ಕೊಂಡು ಮಾಡಿದನ್ನ ಹಂಗೆ.
Love you, mama.
Thank you, love you ಮಕ್ಕಳ, love you, love you so much.
Post.
ಬಾ ಮಗನು. Thank you. ಎರಡು ಮುದ್ದು ಕಂದ ಮಗಳು. ನೋ ವರ್ಡ್ಸ್ ಅಷ್ಟೇ, ಏನು ಹೇಳೋದಕ್ಕೆ ಆಗೋದಿಲ್ಲ, ಪದಗಳಿಲ್ಲ.
ಯಾವಾಗಲೂ ಗಿಫ್ಟ್ಸ್ ಕೊಡ್ತಾನೆ ಇರ್ತೀರ ಅಮ್ಮಂಗೆ, ಅದಕ್ಕೆ ಒಂದು ಕವರ್ ಫುಲ್ ಆಗೋಗಿದೆ.
ಅದೇ ನಾನು ಮುಂದಕ್ಕೆ ಕೂತ್ಕೊಂಡು ಇವನ್ನೆಲ್ಲ ಓದೋದಕ್ಕೆ ಶುರು ಮಾಡಿದರೆ ದಿನಗಳು ಕಳೆದ್ರೂ ಮುಗಿಯಲ್ಲ, ಅಷ್ಟು ಇದ್ದಾವೆ ಅಲ್ಲ. Thank you.
ನಾನು ಚಿಕ್ಕವನಿಂದ ನಾನು ಬಿಡಿಸಿರೋದೆಲ್ಲ ಚಿತ್ರಗಳಿದ್ದಾವೆ, ಚಿತ್ರ ವಿಚಿತ್ರಗಳು.
ಒಳ್ಳೆಯದಾಗಲಿ, ನಿದ್ದೆ ಮಾಡಿ ಎರಡೂ.
Good night.
ನಾವು 12 ಗಂಟೆವರೆಗೂ ಕಾಯೋಣ ಅಂತ ಇದ್ವಿ. 12 ಗಂಟೆ ಆದ ಹೆಂಗ್ ಗೊತ್ತಾಗೋದು ಅಂತ ನಾವು ಇವಾಗಲೇ ಮಾಡ್ಬಿಟ್ವಿ.
ನಿದ್ದೆ ಬರ್ತಾ.
ನಾನು ಹೊರಗಡೆ ಕೂತ್ಕೊಂಡು ವೀಡಿಯೋ ಕೆಲಸ ಮಾಡ್ತಾಯಿದ್ದೆ, ಎಡಿಟಿಂಗ್ ಕೆಲಸ ಮಾಡ್ತಿದ್ದೆ. ಒಂದೇ ಸಮ ಮೆಸೇಜು ಪಟ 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 ಬರ್ತಾಯಿದೆ.
ಒಂದ್ಸತಿ ಮಾಡಿದ್ರೆ ನೋಡಲೇ ಇಲ್ಲ. ಅದು ಹುಡುಕಂತ ಸೌಂಡ್ ಬಂತ, ನಮ್ಮ ನೋಡಲಿಲ್ಲ ಅನ್ಕೊಂಡು ಇನ್ನ ಮೂರು ಸತಿ ಕಳಿಸ್ದೆ ವಾಪಸ್ ವಾಪಸ್.
ಬರೀ ಲೈಟ್.
ಹೀಗೆ ನಮ್ಮ ಒಂದು ಮದರ್ಸ್ ಡೇ ಸ್ಪೆಷಲ್ ಗಿಫ್ಟ್ ಎಲ್ಲ ಸಿಕ್ತು. Thank you so much.
Mother's Day ನಾಳೆ, ಬಟ್ ಇವತ್ತೇ ಕೊಡ್ತಾ ಇದ್ದೀವಿ ನಾವು.
Thank you, love you, love you, love you
Love you, love you.
ನಾಳೆ ಯಾಕಂದ್ರೆ ನಾಳೆ ನಾವು ಊರಿಗೆ ಹೋಗ್ತಿರ್ತೀವಿ, ಗಾಡಿ ಬಿಡಿಯಲ್ಲಿ ಮರ್ತೆ ಹೋಗಿರ್ತೀವಿ.
lot. Bye, good night.
Good night.
ಬಾಯ್.
ಹೀಗೆ ಪ್ರತಿ ವರ್ಷ ನನ್ನ ಮಕ್ಕಳು ಮದರ್ಸ್ ಡೇಗೆ ಏನಾದರೂ ಒಂದು ವಿಶ್ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ಹಾಗೆ ಇದು ನೆಕ್ಸ್ಟ್ ಡೇ ಚೈತು ಆಲ್ರೆಡಿ ಅಪ್ಪ ಬಂದು ಕರ್ಕೊಂಡು ಹೋಗಿದ್ದಾಗೋಗಿತ್ತು. ಇದು ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದ್ದಂಥದ್ದು. ಜೊತೆಗೆ ನಮ್ಮ ಮನೆಯವ್ರು ಎಲ್ಲೋದ್ರೂ ಅವ್ರಿಗೊಂದು ಪಿಲ್ಲೋ ಅನ್ನೋದು, ಅವ್ರ ಪಿಲ್ಲೋ ಬೇಕೇ ಬೇಕು, ಅದೊಂಥರ ಅವ್ರಿಗೆ ಅದಿದ್ರೇ ನಿದ್ದೆ ಬರೋದು ಅನ್ನೋ ಥರ. ಹಂಗಾಗಿ ಲಗೇಜ್ ಅಷ್ಟು ಪ್ಯಾಕ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಲಗೇಜ್ ಇದೆ ಅಂತ ಹೇಳಿ. ನಮ್ಮನೇಲಿ ಅದೇ ಹೇಳ್ತಾ ಇರ್ತಾರೆ, ನಿಮ್ಮನ್ನೆಲ್ಲರೂ ಕರ್ಕೊಂಡು ಹೋಗ್ಬೇಕಂದ್ರೆ ಒಂದು TT ಮಾಡ್ಕೊಂಡು ಹೋಗ್ಬೇಕು, ಕಾರಲ್ಲಿ ಸಾಕಾಗಲ್ಲ ಅಷ್ಟು ಲಗೇಜ್ ನಿಮ್ಮದು ಅಂತ. ಈಗ ನೀವು ಇಲ್ಲೇ ನೋಡ್ತಾ ಇದ್ದೀರಾ, ಇದು ಬಂದು ನಾವು ಹೊರಡೋ ದಿನವೇ, ಅವತ್ತು ಏನು ಹೊರಡ್ತಾ ಇದ್ವಿ ಊರಿಗೆ ಸಂಡೇ, ಅವತ್ತಿನ ದಿನವೇ ಚೈತುಗೂ ಅಮ್ಮ ಇಲ್ಲಿ ಗಂಗೆ ಪೂಜೆ ಮಾಡಿಸ್ತಾ ಇದ್ರು. ಅಂದರೆ ತಣ್ಣೀರು ಮುಟ್ಸೇ ಇರಲಿಲ್ವಲ್ಲ ನಮ್ಮ ಮಗಳಿಗೆ, ಅವಳಿಗೆ ಬರೀ ಯಾವುದೊಂದಕ್ಕೂ ಪ್ರತಿಯೊಂದಕ್ಕೂ ಬಿಸಿನೀರನ್ನೇ ನಾವು ಯೂಸ್ ಮಾಡ್ತಾ ಇದ್ದಿದ್ದು. ತಣ್ಣೀರನ್ನು ಈ ಥರ ಮುಟ್ಸ್ಬೇಕು ಅಂತ ಹೇಳಿದ್ರೆ ಗಂಗೆ ಪೂಜೆ ಮಾಡಿನೇ ಮುಟ್ಸೋ ಅಂಥದ್ದಿರುತ್ತೆ. ಹಂಗಾಗಿ ಇಲ್ಲೆಲ್ಲ ಏನಂದರೆ ಕೆರೆ ಆಗ್ಬೋದು ಅಥವಾ ಬಾವಿ, ಹೊಳೆ ಈ ಥರದ್ದೆಲ್ಲ ಏನೂ ಸಿಗೋದಿಲ್ಲ ಅಲ್ಲ. ಅದಕ್ಕೋಸ್ಕರ ಅಮ್ಮ ಮನೆ ಹತ್ರ ಕೆಳಗಡೆ ಇರುವಂತಹ ಕೊಳಾಯಿಗೆ ಪೂಜೆ ಮಾಡಿಸ್ತಾ ಇದ್ದಾರೆ ಇಲ್ಲಿ. ನಿಮ್ಮ ಕಡೆ ಎಲ್ಲ ಇದು ಮಾಡ್ತಾರಾ ಇಲ್ಲ, ಎಷ್ಟು ಜನದ ಕಡೆ ಇದನ್ನು ನೀವು ಪದ್ಧತಿ ಇದೆ ಮಾಡ್ತೀರಾ ಇಲ್ಲ ಕಮೆಂಟ್ಸ್ ಮಾಡಿ. ಯಾಕಂದರೆ ಎಷ್ಟೋ ಜನಕ್ಕೆ ಇದೆಲ್ಲ ಅವಶ್ಯಕತೆ ಇದೆಯಾ, ಮಾಡಬೇಕಾ ಅನ್ನೋದೊಂದು ಇರುತ್ತೆ. ನಾವೆಲ್ಲ ಆ ಥರ ಅಂದ್ಕೊಳ್ತೀವಿ, ಬಟ್ ನಮ್ಮ ಹಿರಿಕರು ಏನಿರ್ತಾರೆ ಇವಾಗ ನಮ್ಮ ತಂದೆ ತಾಯಿ ಇದೆಲ್ಲ ಅವ್ರದ್ದು ಹಳೆಯ ಪದ್ಧತಿ ಅಥವಾ ಅವ್ರದ್ದು ಹಳೆಯ ಒಂದು ಯೋಚನೆ ಏನಿರುತ್ತೆ, ಈ ಥರನೇ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹಾಗೆ ಮಾಡ್ತಾರೆ. ನಾನಂತೂ ಎಷ್ಟೋ ಇದನ್ನು ಇವಾಗ ಯಾಕಂದರೆ ನಮಗೆ ಇವಾಗಿರುವಂಥ ಸಿಚುವೇಷನಲ್ಲಿ ಅಥವಾ ಈಗಿರುವಂಥ ಟೈಮಲ್ಲಿ ಇವೆಲ್ಲನೂ ಕೂಡ ಮಾಡುವಷ್ಟು ಯೋಚನೆನೂ ಬರೋದಿಲ್ಲ. It's okay, ಪರವಾಗಿಲ್ಲ, ಇದೇನಾಗದೇ ಇದ್ರೂ ಪರವಾಗಿಲ್ಲ, ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಮಾಡಿ ಅಂದರೆ ನಮಸ್ಕಾರ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ತಣ್ಣೀರು ಮುಟ್ಟಿದ್ರೆ ಆಯಿತು ಅನ್ನೋ ಥರ ನಾನು ಯೋಚನೆ ಮಾಡುವಂಥದ್ದು ಇರುತ್ತೆ. ಆದರೆ ಅಮ್ಮನಿಗೆ ಹಾಗಲ್ಲ, ಅದು ಯಾವ ರೀತಿ ಮಾಡಬೇಕು ಹಾಗೇ ಮಾಡಬೇಕು ಅಂತಾರೆ. ಹಾಗಾಗಿ ಹೊಳೆ, ಕೆರೆ, ಬಾವಿ ಎಲ್ಲ ಏನೂ ಇಲ್ಲದೆ ಇರೋ ಕಾರಣಕ್ಕೆ ಕೊಳಾಯಿ ಹತ್ರನೇ ಒಂದು ಬಿಂದಿಗೆ ಮತ್ತು ಇನ್ನೊಂದು ಸಣ್ಣದು ಚೊಂಬಿ ಟೈಪ್ ಇರೋ ಥರದ್ದು ಅದನ್ನು ಇಟ್ಟು ಎಲ್ಲದಕ್ಕೂ ಕೊಳಾಯಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಹಣ್ಣು ಕಾಯಿ ಎಲ್ಲ ಪ್ರತಿಯೊಂದು ಇಟ್ಟು ಪೂಜೆ ಮಾಡುವಂಥದ್ದು. ಊರ ಕಡೆ ಆದರೆ ಎಷ್ಟು ಚೆನ್ನಾಗಿ ಮಾಡಿಸ್ತಾರೆ ಇದನ್ನೆಲ್ಲ ಅಂತಂದರೆ, ನಾನು ಸುಮಾರು ಜನ ನೋಡಿದ್ದೀನಿ ಊರ ಕಡೆ ಮಾಡುವಂಥವ್ರನ್ನ. ನಿಜವಾಗ್ಲೂ ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಆ ಒಂದು ಸಿಚುವೇಶನ್. ಆ ಒಂದು ಹೊಳೆ ಹತ್ರ ಮಾಡಿಸ್ತಾರೆ, ಎಷ್ಟೋ ಜನ ಹೊಳೆ ಹತ್ರ ಮಾಡಿಸೋದನ್ನು ನಾನು ನೋಡಿದ್ದೀನಿ. ಆ ನೀರು ಹತ್ರ ನಿಂತ್ಕೊಂಡು ಮಾಡ್ತಾಯಿದ್ರೆ ಅದೇನೋ ಗಂಗೆ ಮಾತೆನೇ ಆಶೀರ್ವಾದ ಕೊಟ್ಟೋ ಥರ ಫೀಲ್ ಅನಿಸ್ತಾ ಇರುತ್ತೆ ಅಲ್ಲಿ ಮಾಡಿದಾಗ. ಇಲ್ಲಿ ಇಷ್ಟೇ ಮಾಡೋಕ್ಕೆ ಸಾಧ್ಯ ಆಗುವಂಥದ್ದು. ಹಂಗಾಗಿ ಕೊಳಾಯಲ್ಲೇ ನೀರು ಬಿಟ್ಟು ಆ ಬಿಂದಿಗೆಗೆಲ್ಲ ನೀರು ತುಂಬಿಸ್ಕೊಂಡು ಹಣ್ಣು ಕೈ ಒಡೆದು ಮಾಡುವಂಥದ್ದು. ಅಮ್ಮ ಇದನ್ನು ಮಾಡ್ತಾಯಿದ್ರು. ಆಲ್ಮೋಸ್ಟ್ ಆಲ್ ನಾನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಂಡಿದ್ದೆ ಅಲ್ವಾ, ಇದು ಒಂದು ಇರಲಿ ಅಂತ ಹೇಳಿ ವೀಡಿಯೋ ಮಾಡೋದಕ್ಕೆ ಹೇಳಿದ್ದೆ ನಾನು. ನಮ್ಮಮ್ಮ ಮನೇಲಿ ರೆಂಟಿಗಿರೋರ ಕೈಲಿ ವೀಡಿಯೋ ಮಾಡಿಸಿರೋವಂಥದ್ದು ಚೈತು ಮತ್ತು ಅಮ್ಮ ಇಬ್ಬರು. ಫೈನಲಿ ಈ ರೀತಿಯಾಗಿ ಇತ್ತು ಇವತ್ತಿನ ಡೇ ವ್ಲಾಗ್ ಅಂತ ಹೇಳ್ಬೋದು. ಇದೊಂದನ್ನು ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಿದ್ದೆ. ಯಾಕಂದರೆ ಒಬ್ಬರು ಕೇಳಿದ್ರಿ ಗಂಗೆ ಪೂಜೆ ಮಾಡಿಸಲ್ವಾ ಸುಷ್ಮಾ ನೀವು ಅಂತ. ಇಲ್ಲ, ಅದಕ್ಕೋಸ್ಕರ ಮಾಡಿಸ್ತೀವಿ. ತಿಂಗಳಿಗೆ 3 ದಿನ ಅಥವಾ 5 ದಿನ ಈ ಥರ ಕಡಿಮೆ ಆಗಿ ಪೂಜೆ ಮಾಡಿಸಿ ನಮಸ್ಕಾರ ಮಾಡಿ ತಣ್ಣೀರನ್ನು ಅವರು ಕೈಯಲ್ಲಿ ಮುಟ್ಟು ಆನಂತರ ಮನೆಗೆ ತೊಗೊಂಡೋಗಿ ಇಡುವಂಥದ್ದು. ಈ ರೀತಿ ಮಾಡ್ತಾರೆ ಸಿಂಪಲ್ಲಾಗಿ ಅಷ್ಟೇ, ಇನ್ನೇನು ಅಲ್ಲ. ಇವತ್ತಿನ ಡೇ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ಮದರ್ಸ್ ಡೇ ಸ್ಪೆಷಲ್ ಯಾವ ರೀತಿಯಾಗಿತ್ತು, ನನ್ನ ಬ್ಯುಸಿ ಡೇ ರೊಟೀನ್ ಹೇಗಿತ್ತು, ಜೊತೆಗೆ ಗಂಗೆ ಪೂಜೆ ಚೈತು ಕೈಲಿ ಮಾಡಿಸಿ ತಣ್ಣೀರು ಮುಡಿಸಿದಂಥದ್ದು ಯಾವ ರೀತಿಯಾಗಿತ್ತು, ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಎಷ್ಟು ಸಾಧ್ಯ ಅಷ್ಟು ಶೇರ್ ಮಾಡೋದಕ್ಕೆ ವೀಡಿಯೋಸ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching.